ಕೇವಲ ಅರ್ಧನೇ ಅರ್ಧ ಗ್ರಾಮ್ ಚಿನ್ನ ನಿಮ್ಮ ಹತ್ರ ಇದ್ದರೆ ಮಾಟಿ ಮತ್ತು ಜುಮ್ಕಿ ಮಾಡಿಸ್ಕೊಬೋದು. ನಾನು ಅದೇ ರೀತಿ ಮಾಡ್ತಿರೋದು. ಅರ್ಧ ಗ್ರಾಮಲ್ಲಿ ಚಿನ್ನದಲ್ಲಿ ಮಾಟಿ ಹಾಗೆ ಮತ್ತು ಜುಮ್ಕಿ ಮಾಡಿಸ್ಕೊಂಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ರೆಡ್ ಕಲರಲ್ಲಿ ಕಾಣುತ್ತೆ ನೋಡಿ, ಅದನ್ನು ಒತ್ತಿಬಿಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು ಶೇರ್ ಕೊಡಿ ಅಂತ ಹೇಳ್ತಾ ಇಮಿಟೇಷನ್ ಜ್ಯುವೆಲ್ರಿನೂ ತಂದಿದ್ದೀನಿ. ಆ imitation jewellery all in one ಅಂತ ಹೇಳಿದೆ. ಯಾಕೆ ಅಂದರೆ ಅದನ್ನು ಹಣೆ ಬುಟ್ಟಾಗಿ ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಮತ್ತು ಮತ್ತೆ ಪೆಂಡೆಂಟು, ಮಧ್ಯದಲ್ಲಿ ಪೆಂಡೆಂಟು, ಈ ಕಡೆ ಹಾಕಿದ್ರೆ ಪ್ಲೇನ್ ಚೈನು. ಹಣೆ ಬಟ್ಟಿಗೂ ಸೂಪರು, ಮಧ್ಯೆ ಪೆಂಡೆಂಟ್ಗೂ ಆಗುತ್ತೆ, ಜಡೆ ಬಿಲ್ಲೆ ಥರನೂ ಯೂಸ್ ಮಾಡ್ಬೋದು. ಇದೇ ನಿಮ್ಮ ಆ್ಯಂಟಿಕ್ ಜ್ಯುವೆಲ್ರಿನ ಜಡೆ ಬಿಲ್ಲೆ ಅಂತ ಇರಿ, ಅದಕ್ಕೆ ಆಪ್ಷನ್ ಇದೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆನಾ? ಬನ್ನಿ, ಅರ್ಧ ಗ್ರಾಮಲ್ಲಿ ಯಾವ ರೀತಿ ನಾನು ಫಸ್ಟು ಜುಮ್ಕಿ ಮಾಟಿನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿಬಿಡ್ತಿದ್ದೀನಿ. ಸೊ ಸುಮಾರು ಜನ ಏನಂತಾರೆ ಗೊತ್ತಾ, ಅಯ್ಯೋ 2 ಗ್ರಾಮ್ ಬೇಕು, 3 ಗ್ರಾಮ್ ಬೇಕು ಜುಮ್ಕಿ ಮಾಡ್ಕೊಳ್ಳೋಕ್ಕೆ ಮತ್ತು ಮಾಟಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ತಾರೆ. ಬಟ್ ಅದು ಸುಳ್ಳು. ನಾನು ಅರ್ಧ ಗ್ರಾಮ್ ಚಿನ್ನದಲ್ಲಿ ನಾನು ನಿಮ್ಮ ಜೊತೆ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದ್ರು ಅಡ್ರೆಸ್ ಬೇಕು, ಅಂಗಡಿ ಅಡ್ರೆಸ್ ಬೇಕಾದ್ರೆ ನಾನು ಕೊಡ್ತೀನಿ. ನಾನು ಈಗಾಗಲೇ ಇಬ್ಬರು ಕೇಳಿದರು, ಅವ್ರಿಗೆ ನಾನು ಅಂಗಡಿ ಅಡ್ರೆಸ್ ಕೊಟ್ಟಿದ್ದೀನಿ. ಒಂದು ಸಲ ಜುಮ್ಕಿ ನೋಡ್ಕೊಂಬನ್ನಿ ನೋಡಿ, ಈ ಸೈಜಲ್ಲಿ ಅರ್ಧ ಗ್ರಾಮಲ್ಲಿ ಬರುತ್ತೆ. ಇದಕ್ಕೆ ಮಾಟಿ ತುಂಬ ವಿಶೇಷವಾಗಿದೆ. ಏನು ಅಂತ ಹೇಳ್ತೀನಿ. ಮೊದಲೇ ನಾವು ಚಿನ್ನ ಕಮ್ಮಿ ಹಾಕಿ ಮಾಡಿಸ್ತಿರೋದು. ಸೊ ನಮಗೆ ಸಾಲಿಡಾಗಿರಬೇಕು, ಪ್ಲಸ್ ಸ್ವಲ್ಪ ಲಾಂಗ್ ಡ್ಯೂರೇಷನಲ್ಲೂ ಬರಬೇಕು. ಈಗಿರೋ ಚಿನ್ನದ ರೇಟ್ಗೆ 3 ಗ್ರಾಮ್ 4 ಗ್ರಾಮ್ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಮಾಟಿಗೆ ಅಲ್ವಾ. ಇಡೀ ಒಂದು ಐಡಿಯಾ ಮಾಡಿದ್ದೀನಿ ಮಾಟಿಗೆ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಜುಮ್ಕಿ ನೋಡ್ಕೊಂಡು ಬಂದುಬಿಡೋರಂತೆ ನೋಡಿ. ಜುಮ್ಕಿ ಸಿಂಪಲಾಗಿ ಮಾಡಿಸಿದ್ದೀನಿ ರೀ. ಸುತ್ತ ನೋಡಿ ಸಣ್ಣ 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 ಚಿನ್ನದ ಬೀಡ್ಸ್ ಕೊಟ್ಟಿದ್ದೀನಿ, ಮಧ್ಯ ಹೋಲ್ಸ್ ಮಾಡಿಸಿದ್ದೀನಿ. ಅದನ್ನು ಒಂಥರ ನೆಸ್ಟ್ ಥರ, ಪಕ್ಷಿಗಳು ಕುತ್ಕೊಳ್ತಾರಲ್ಲ ಗೂಡು, ಆ ಥರ ಇದೆ. ಅದನ್ನು ಉಲ್ಟಾ ಮಾಡಿ ತೋರಿಸ್ತೀನಿ ನೋಡಿ. ಈ ಹೈಟಲ್ಲಿ ಬರುತ್ತೆ ಜುಮ್ಕಿ, ನೋಡ್ಕೊಂಬಿಡಿ. ಈ ಹೈಟಲ್ಲಿ ಬರುತ್ತೆ ಅರ್ಧ ಗ್ರಾಮಲ್ಲಿ, ಓಕೆನಾ? ಸೊ ಅರ್ಧ ಗ್ರಾಮು 2 ಗ್ರಾಮೇ ಬೇಕು, 3 ಗ್ರಾಮೇ ಬೇಕು ಮಾಟಿ ಮಾಡ್ಸೋಕ್ಕೆ, ಜುಮ್ಕಿ ಮಾಡ್ಸೋಕ್ಕೆ ಅನ್ನೋ ಕಾಲದಲ್ಲಿ ಅರ್ಧ ಗ್ರಾಮಲ್ಲೂ ನಾನು ನಿಮ್ಮ ಜೊತೆ ಮಾಡಿ ತೋರಿಸಿದ್ದೀನಿ ನೋಡಿ. ಈ ಥರ ಬರುತ್ತೆ. ಲೈಟ್ ವೆಯ್ಟ್ ಇದೆ, ಓಕೆನಾ? ಡೆಲಿಕೇಟ್ ಏನಿಲ್ಲ, ಆರಾಮಾಗಿ ಮಾಡಿಸ್ಕೊಳ್ಬೋದು ಅರ್ಧ ಗ್ರಾಮು. ನಾವೇನು ಅದನ್ನು ಹಾಕ್ಕೊಂಡು ದಿನ ಏನು ಯೂಸ್ ಮಾಡಲ್ವಾ ನೋಡಿ. ಈ ಹೈಟಿಗೆ ಬರುತ್ತೆ. ಪುಟ್ಟ ಪುಟ್ಟ ಮಕ್ಕಳಿಗೆ, ನಮಗೂ ಚೆನ್ನಾಗಿರುತ್ತೆ ರೀ. ಸೊ ಈ ಥರ ಮಿಡಲ್ ಏಜ್ ವಿಮೆನ್ಸ್ಗೂ ಚೆನ್ನಾಗಿರುತ್ತೆ ಡೈಲಿ ಯೂಸ್ಗೆ. ಆಫೀಸ್ಗೆಲ್ಲ ಹೋಗೋಕ್ಕೆ ಸಿಂಪಲಾಗಿ ಟ್ರೆಡಿಷ್ನಲ್ ಆಗಿದೆ. ಇಷ್ಟು ದಪ್ಪ ಜುಮ್ಕಿ ಹಾಕ್ಕೊಂಡು ದಿನ ಹೋಗೋಕ್ಕಾಗಲ್ಲ ಅಲ್ವಾ ಕೆಲಸಕ್ಕೆಲ್ಲ. ಸೊ ಈ ಥರದ್ದು ಹಾಕ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಮಾಟಿದು ಒಂದು ಒಳ್ಳೆ ಐಡಿಯಾ ಮಾಡಿದ್ದೀನಿ, ಬನ್ನಿ ಮಾಟಿ ತೋರಿಸ್ತೀನಿ ನಾನು ನಿಮ್ಮ ಜೊತೆ. ಇಲ್ಲಿ ಮಾಟಿಗೆ ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ. ಮುಂದ್ಗಡೆ ಬರುತ್ತಲ್ವ, ಇವಾಗ ಕಿವಿ ಮುಂದೆ ಬರೋದಕ್ಕೆ ನಾನು 2 ಎಳೆ ಥರ ಕೊಟ್ಟಿದ್ದೀನಿ. ಇದು ಅರ್ಧ ಗ್ರಾಮ್ ನೋಡಿ, 2 ಎಳೆ. ಅದನ್ನು ನಾನು ಕ್ಯಾಮ್ರಾನ ರಿವರ್ಸ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಮತ್ತು ಕಿವಿ ಹಿಂದೆ ಬರುತ್ತಲ್ಲ, ಅದಕ್ಕೆ ಸಣ್ಣ ಎಳೆ ಕೊಟ್ಟಿದ್ದೀನಿ, ಸಾಕು. ಕಿವಿಯಿಂದ ಯಾರು ಬಂದು ನೋಡ್ತಾರೆ ರೀ ಅಲ್ವಾ? ಸೊ ಇವೆರಡನ್ನ ನಾನು ನಿಮಗೆ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ತೀನಿ ಯಾವ ರೀತಿ ಅಂತ. ಇದು ಇಮಿಟೇಷನ್ ಜ್ಯುವೆಲ್ರಿಲಿ ಅರ್ಧ ಗ್ರಾಮ್ ಚಿನ್ನದಲ್ಲಿ ಮಾಡಿಸಿರೋಂಥ ಒಂದು ಬೈತಲೆ ಬೊಟ್ಟಂತ ಹೇಳಿ, ಪೆಂಡೆಂಟ್ ಅಂತ ಹೇಳಿ, ಜಡೆ ಬಿಲ್ಲೆ ಅಂತಲೂ ಹೇಳಿ, ಯಾವುದಾದ್ರೂ ಹೆಸರು ಕೊಡಿ ಇದಕ್ಕೆ. ಇದನ್ನು ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ಸೂಪರಾಗಿದೆ.
ಇದು ಸುತ್ತ ಕಲ್ಲಿನ ನೋಡಿ, ಈ ಥರ ಗಂಟೆ ಏನಾರು ಹಾಕ್ಕೊಂಡು ಮಧ್ಯೆ ಹಾಕ್ಕೊಳ್ಬೋದು, ಪೆಂಡೆಂಟ್ ಹಂಗೆ ಹಾಕ್ಕೊಳ್ಬೋದು. ಪುಟ್ಟ ಪುಟ್ಟ ಹುಡುಗ ಮಕ್ಕಳು ಇದಕ್ಕೇನೋ ಹಣೆ ಬೊಟ್ಟು ಯಾವ್ದಾರು ಫಂಕ್ಷನ್ಗೆ ಅಂತಲೂ ಹಾಕ್ಕೊಳ್ಬೋದು. ಮಧ್ಯ ನವಿಲು ಬಂದು ಏನು ಗೆರೆ ಎತ್ತಿರೋದು ಅಂತ, ನವಿಲು ಡ್ಯಾನ್ಸ್ ನೋಡಿದ್ದೀರಲ್ಲ, ಫುಲ್ಲು ಗೆರೆ ಎತ್ಬಿಟ್ಟು. ಸೊ ಅದಕ್ಕೆಲ್ಲ ಕಲ್ಲಿನ ವರ್ಕ್ ಕೊಟ್ಟಿದ್ದಾರೆ ನೋಡಿ. ಜುಮ್ಕಿನ ನಿಮಗೆ ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತಾ ಇದ್ದೀನಿ. ಒಳಗೆ ನಾನು ಹೇಳ್ದಂಗೆ ನೆಟ್ಟೆಡ್ ಡಿಸೈನ್ ಕೊಟ್ಟಿದ್ದೀನಿ, ಅಂದರೆ ಪಕ್ಷಿಗಳು ಗೂಡು ಥರ ಕೊಟ್ಟಿದ್ದೀವಿ. ಆವಾಗಲೇ ನಮಗೆ ಚಿನ್ನ ನಾವೇನು ಕೊಟ್ಟಿದ್ದೀವೋ ಅದು ಸಾಕಾಗುತ್ತೆ. ಫುಲ್ಲು ಕವರ್ ಮಾಡ್ಕೊಳ್ಳೋಕೆ ಹೋದರೆ ಚಿನ್ನ ಸಾಕಾಗಲ್ಲ, ನಂಬರ್ 1. ನಂಬರ್ 2, ಈ ಥರ ನೆಟ್ಟೆಡ್ ಡಿಸೈನು ತುಂಬ ಚೆನ್ನಾಗಿದೆ ನೋಡಿ. ಒಂದು ಸಲ ಓವರ್ ವ್ಯೂ ನೋಡ್ಕೊಳ್ಳಿ ನೀವು ಹೆಂಗಿದೆ ಅಂತ. ಮತ್ತು ಮತ್ತೆ ಪುಟ್ಟ ಪುಟ್ಟು ಗೆಜ್ಜೆಗಳ ಥರ ಕೊಟ್ಟಿದ್ದೀನಿ, ಓಕೆನಾ? ಸೊ ನಿಮಗೆ ಅದು ನಾನು ನೋಡಿ ಈ ಥರ ಈ ಹೈಟ್ ಬರುತ್ತೆ ರೀ, ಅರ್ಧ ಗ್ರಾಮ್ ಚಿನ್ನಕ್ಕೆ ಈ ಹೈಟ್ ಬರುತ್ತೆ, ಸಾಕಲ್ವಾ? ಡೈಲಿ ಯೂಸ್ ಮಾಡ್ಕೊಳ್ಬೋದು. ದಪ್ಪ ದಪ್ಪ ಚಿನ್ನ ಹಾಕ್ಕೊಂಡೆ ದಿನ ಆಫೀಸ್ಗೆ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ? ಪುಟ್ಟ ಪುಟ್ಟ ಮಕ್ಳಿಗೆ ಹಾಕೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಲಂಗ ದಾವಣಿ ಹಾಕ್ಕೊಂಡಿದ್ದು ಹಾಕ್ಕೊಂಡ್ರು ಸೂಪರಾಗಿ ಕಾಣುತ್ತೆ ನೋಡಿ. ಈ ಥರ ಬರುತ್ತೆ. ನಾ ಹೇಳ್ದಂಗೆ ಅದಕ್ಕೆ ಗೂಡು ಗೂಡು ಥರ ಕೊಟ್ಟಿರೋದು, ಡೈಲಿ ಯೂಸ್ಗಾಗಲಿ, ಪ್ಲಸ್ ಕಮ್ಮಿ ಚಿನ್ನನೂ ಕೊಟ್ಟಿದ್ದೀವಿ ಇದಕ್ಕೆ ಅಂತ, ಓಕೆನಾ? ನೆಕ್ಸ್ಟು ಮಾಟಿ ವಿಷಯಕ್ಕೆ ಬರ್ತೀನಿ. ಮಾಟಿನೂ ಅರ್ಧ ಗ್ರಾಮು ನೋಡಿ. ಈ ಕಡೆ ನಾ ಹೇಳಿದ್ನಲ್ಲ, ಆ ಕಡೆ ಸ್ವಲ್ಪ ದಪ್ಪ ಎಳೆ ಇದೆ, ಈ ಕಡೆ ಸಣ್ಣ ಎಳೆ ಇದೆ, ನಿಮ್ಗೆ ಕಾಣಿಸ್ತಿರ್ಬೋದು, ಓಕೆನಾ? ಈ ದಪ್ಪ ಎಳೆ ಮುಂದ್ಗಡೆ ಬರುತ್ತೆ, ಕಿವಿ ಮುಂದೆ, ಫೈನ್. ಚಿಕ್ಕ ಎಳೆ ಬಂದ್ಬಿಟ್ಟು ಕಿವಿ ಹಿಂದೆ. ಹೆಂಗಿದೆ ಐಡಿಯಾ? ಸೊ ಎರಡೂ ಒಂದೇ ಕಡೆ ಕುಟ್ಕೊಂಬಿಟ್ರೆ ಚಿನ್ನ ಜಾಸ್ತಿ ಬೇಕಾಗುತ್ತೆ. ಸೊ ಅರ್ಧ ಗ್ರಾಮ್ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡೋದ್ರಿಂದ ಅರ್ಧ ಗ್ರಾಮ್ ನನ್ನ ಪ್ರಾಮಿಸ್ ಉಳಿಸ್ಕೊಳ್ಬೇಕಲ್ಲ ನಿಮ್ಮ ಹತ್ರ. ಸೊ ಈ ಥರ ನಿಮ್ಗೆ ಏನಾರು ಅಡ್ರೆಸ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ಆಗಿ ನಾನು ಹೇಳ್ತೀನಿ. ಇದು ಒರಿಜಿನಲ್ ಚಿನ್ನ, ಇಮಿಟೇಷನ್ ಜ್ಯುವೆಲ್ರಿ ಅಲ್ಲ. ನೆಕ್ಸ್ಟು ತೋರಿಸ್ತಿದ್ದು ನಾನು ಇಮಿಟೇಷನ್ ಜ್ಯುವೆಲ್ರಿ ಅಂತ. ಅರ್ಧ ಗ್ರಾಮ್ ಚಿನ್ನದಲ್ಲಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿದ್ದಾರೆ. ಸೊ ನೋಡಿ ಯಾವ ರೀತಿ ಬರ್ತಿದೆ ಅಂತ. ಸೊ ಇವತ್ತಿನ ಈ ಜುಮ್ಕಿ ಮತ್ತು ಮಾಟಿ ಇಷ್ಟ ಆಯಿತಾ ನಿಮಗೆ? ಅರ್ಧ ಗ್ರಾಮಲ್ಲಿ ಮಾಡಿಸ್ಕೊಂಡಿರೋದು, ಫುಲ್ಲು 1 ಗ್ರಾಮ್ ಆಗಿದೆ ಇಷ್ಟು, ಓಕೆನಾ? ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೆಲ್ಲ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಒಂದ್ಸಲ ಕ್ಲೋಸ್ ಅಪ್ ವ್ಯೂ ನೋಡ್ಕೊಂಡು ಬಂದ್ಬಿಡಿ ಮಾಟಿ ಮತ್ತು ಜುಮ್ಕಿದು. ನೆಕ್ಸ್ಟು ನಾನು ಹೇಳಿದ್ನಲ್ಲ, ಇದಕ್ಕೆ ಹೋಗೋಣ. ನನಗಂತೂ ಮಾಟಿ ತುಂಬ ಚೆನ್ನಾಗಿದೆ, ಸಾಲಿಡ್ ಆಗಿದೆ ರೀ, ಡೈಲಿ ಯೂಸ್ ಮಾಡ್ಬೋದು, ಪರವಾಗಿಲ್ಲ. ಬಟ್ ಹಾಕೊಂಡು ಮಲ್ಗೋದೆಲ್ಲ ಮಾಡಬಾರ್ದು, ಹೊರ್ಟೋಗುತ್ತೆ ಬೇಗ. ಸೊ ಇದು ನೋಡಿ, ಇದು ಇಮಿಟೇಷನ್ ಜ್ಯುವೆಲ್ರಿ ಅಂತ ನಾನು ಹೇಳಿದ್ನಲ್ಲ, ಇದರಲ್ಲಿ ಅರ್ಧ ಗ್ರಾಮ್ ಚಿನ್ನ ಅಷ್ಟೇ ಇರೋದು. ತುಂಬ ಚೆನ್ನಾಗಿದೆ. ಇದು ಆಲ್ ಇನ್ ಒನ್ ಜ್ಯುವೆಲ್ರಿ ಅಂತಲೇ ನಾನು ಹೇಳಿದೆ ನಿಮಗೆ. ಹಿಂಗೆ ಗಂಟು ಹಾಕ್ಕೊಂಡ್ರೆ ಗಂಟು ಮಧ್ಯೆ ಹಾಕ್ಕೊಳ್ಳೋಕ್ಕೆ, ಪೆಂಡೆಂಟಾಗಿ ಯೂಸ್ ಮಾಡೋಕ್ಕೆ. ನೋಡಿ ಅಲ್ಲಿ ಇದು ಥರ ಕೊಟ್ಟಿದ್ದಾರೆ, ಒಂದು ಹುಕ್ ಥರ ಪೆಂಡೆಂಟಾಗಿ ಹಾಕ್ಕೊಳ್ಬೋದು. ಆ ಮಧ್ಯ ದಪ್ಪ ಮುತ್ತು ಕೊಟ್ಟಿರೋದು ಒಳ್ಳೆ ಫಿನಿಶಿಂಗ್ ರೀ ಇದು, ಗೊತ್ತಾ? ಅಷ್ಟು ಚೆನ್ನಾಗಿದೆ. ನಾನು ಡೇ ಲೈಟಲ್ಲಿ ಇದನ್ನು ಶೂಟ್ ಮಾಡಿರೋದು, ಎಂಥ ಶೈನಿಂಗ್ ಇದೆ ನೋಡಿ. ಇನ್ನು ರಾತ್ರಿ ಹೊತ್ತು ಲೈಟ್ ಹಾಕ್ದಾಗ ಶೂಟ್ ಮಾಡಿದ್ರಂತೂ ಇನ್ನೂ ಪಳಪಳ ಪಳಪಳ ಅಂತ. ಆಮೇಲೆ ಒಂದು ಕಲ್ಲು ಉದ್ರಿಲ್ಲ, ಒಂದು ಕಲ್ಲು ಉದ್ರಿಲ್ಲ, ಅಷ್ಟು ಚೆನ್ನಾಗಿ. ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಹೇಮಾ ಹೋಗಿ ಬರಲ್ಲ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ನಿಮ್ಮನ್ನು ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಒಂದು ಸಲ ಕ್ಲೋಸ್ ಅಪ್ ನೋಡ್ಕೊಂಡು ಬರ್ತೀರಾ? Thank you.